ಹಾಯ್ ಗೈಸ್, ಈ ಮ್ಯಾಚ್ solo vs squad ಆಡ್ತಾ ಇರ್ತೀನಿ. ಅವ ಬಂದುಬಿಟ್ಟು ಯಾಸ್ನ ಹೇಳ್ಕೊತೀನಿ. ಇಲ್ಲೆಲ್ಲ ಲೂಟ್ ಲೂಟ್ ಮಾಡ್ತಾ ಇರ್ತೀನಿ. ಮುಂದೆ ಇಬ್ಬರು ಇಳಿತಾರೆ. ಲೂಟ್ ಮಾಡಿಕೊಂಡು ಡೈರೆಕ್ಟಾಗಿ ಅವ್ರ ಮೇಲೆ ಪುಷ್ ಆಗ್ತೀನಿ. ಇವನ್ನ ಈಸಿಯಾಗಿ ನಾಕ್ ಮಾಡ್ತೀನಿ, ಫಿನಿಶ್ ಮಾಡಲ್ಲ, ಯಾಕಂದರೆ ಅವ್ನ ಟೀಮೇಟ್ ರಿವೈವ್ ಮಾಡೋಕ್ಕೆ ಬರ್ತಾನೆ. ಸೊ ಹಂಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ನೋಡಿ ಮುಂದೆ ಏನಾಗುತ್ತೆ. ಇವರಿಬ್ಬರನ್ನು ಫಿನಿಶ್ ಮಾಡಿಕೊಂಡು ಮುಂದೆ ಹೋಗ್ತಿರುವಾಗ ಈ ಮನೇಲಿ ಫುಟ್ ಸ್ಟೆಪ್ ಕೇಳಿಸುತ್ತೆ. ಒಂದು ಮೌಲಿ ಹಾಕ್ತೀನಿ. ಬಾಟ್ ಗುರು ಇದು, ಸುಮ್ಮನೆ ಒಂದು ಮೌಲಿ ವೇಸ್ಟ್ ಆಯಿತು. ಇರಲಿ ಅಂತ ಅದನ್ನ ಫಿನಿಶ್ ಮಾಡಿಕೊಂಡು ಮುಂದೆ ಹೋಗ್ತಾ ಇರ್ತೀನಿ. ಈ ಮನೆ ಹತ್ರ ಬಂದು ಎರಡು ಫುಟ್ ಸ್ಟೆಪ್ ಕೇಳಿಸುತ್ತಾ, ಹಿಂದೆ ಓಡ್ತಾರೆ. ಸೊ ಅವ್ರ ಮೇಲೆ ಪುಷ್ ಆಗೋಣ ಅಂತ ಹೋಗ್ತೀನಿ. ಅದಕ್ಕೂ ಮುಂಚೆ ಒಂದು ಗ್ರೆನೇಡ್ ಮಾಡೋಣ ಅಂತ ಒಂದು ಗ್ರೆನೇಡ್ ಕುಕ್ ಮಾಡ್ತೀನಿ. ಆದರೆ ಈ ಗ್ರೆನೇಡಲ್ಲಿ ಯಾರೂ ನಾಕಾಗಲ್ಲ. ಇವರಿಬ್ಬರು ಕ್ರೇಟ್ನ ಲೂಟ್ ಹಾಕ್ಕೊಂಡು ಅದರಲ್ಲಿ ಬೇಕಾಗಿರೋ ಲೂಟ್ ಸಿಗುತ್ತೆ. ಮುಂದೆ ಎನಿಮಿ ಹುಡ್ಕೊಂಡು ಹೋಗ್ತಾ ಇರ್ತೀನಿ. ಹೋಗುವಾಗ ಒಂದು ಬಾಟ್ ಬರುತ್ತೆ, ಈ ಬಾಟ್ನ ಕಿಲ್ ಮಾಡ್ತೀನಿ. ಆದರೆ ಮುಂದೆ ಮನೇಲೆ ರೂಫಲ್ಲಿ ಒಬ್ಬ ಲ್ಯಾಂಡ್ ಆಗ್ತಾನೆ.
ಆದರೆ ಅವನು ಮೆಟ್ಲಲ್ಲಿರ್ತಾನೆ ಅಂತ ಬ್ಲೈಂಡಾಗಿ ಪುಷ್ ಆಗ್ತೀನಿ. ಆದರೆ ಡೋರಿಂದ ಕುತ್ಕೊಂಡು ಈಸಿಯಾಗಿ ಕಿಲ್ ಮಾಡ್ತಾನೆ. ಮತ್ತೆ ರಿವೆಂಜ್ ತಗೊಳ್ಳೋಣ ಅಂತ ಯಾಸ್ನೆಯ ಜಂಪ್ ಆಗ್ತೀನಿ. ಆದರೆ ಅಷ್ಟು ದೂರ ಗ್ಲೈಡ್ ಆಗಲ್ಲ, ಅದಕ್ಕೆ ಇಲ್ಲೇ ಇಳ್ಕೊತೀನಿ. ಆದರೆ ಇದೇ ಮನೇಲಿ ಒಬ್ಬ ಕ್ಯಾಂಪರ್ ಇರ್ತಾನೆ ಗುರು, ನೋಡಿ ಅವನ್ನ ಹೇಗೆ ಕಿಲ್ ಮಾಡ್ತೀನಿ. ಇವನ್ನ ಈಸಿಯಾಗಿ ಕಿಲ್ ಮಾಡಿಕೊಂಡು ಅವ್ನ ಕ್ರೇಟ್ ಲೂಟ್ ಮಾಡ್ಕೊಂಡು ಮುಂದೆ ಹೋಗುವ ಈ ಮನೇಲಿ ಫುಟ್ ಕೇಳಿಸುತ್ತಾ, ಅವನ ಮೇಲೆ ಪುಷ್ ಆಗ್ತೀನಿ ನೋಡಿ. ಇವನ್ನ ಫಿನಿಶ್ ಮಾಡುವಾಗ ದೂರದಿಂದ ಒಬ್ಬ ಟ್ಯಾಪ್ ಟ್ಯಾಪ್ ಮಾಡ್ತಾ ಇರ್ತಾನೆ. ಇವನ್ ಕ್ರೇಟ್ ಲೂಟ್ ಹಾಕ್ಕೊಂಡು ಅವ್ರ ಮೇಲೆ ಪುಷ್ ಹಾಕ್ತೀನಿ. ಒಂದು ಮೌಲಿ ಮಾಡ್ತೀನಿ. ಮೌಲಿಲಿ ಒಬ್ಬ ನಾಕ್ ಹಾಕ್ತಾನೆ. ಇವ್ನು ನಾಕಾದ ಕೂಡಲೇ ಪಟ್ಟಂತ ಪುಷ್ ಹಾಕ್ತೀನಿ ಮೇಲ್ಗಡೆ. ಅವ್ನ ಟೀಮೇಟ್ನ ಈಸಿಯಾಗಿ ಕಿಲ್ ಮಾಡ್ತೀನಿ. ಇಲ್ಲಿಗೆ ಯಾಸ್ನಿಯ ಕ್ಲಿಯರ್ ಆಗುತ್ತೆ. ಇವ್ರು ಕ್ರೇಟ್ಗಳು ಲೂಟ್ ಮಾಡಿಕೊಂಡು ಇಲ್ಲಿಂದ ಶೆಲ್ಟರ್ ಸೈಡ್ ಹೋಗ್ತಾ ಇರ್ತೀನಿ. ಅವಾಗ ನೋಡಿ ಏನಾಗುತ್ತೆ. ದೂರದಿಂದ ಬರುವಾಗಲೇ ಶಾಕ್ ಮೇಲ್ಗಡೆ ಒಬ್ಬ ಎನಿಮಿ ಕಾಣ್ತಾನೆ. ಅವನ್ನ ಈಸಿಯಾಗಿ ನಾಕ್ ಮಾಡ್ಕೊತೀನಿ. ನಾಕ್ ಮಾಡಿ ಪುಷ್ ಆಗುವಾಗಲೇ ಲೆಫ್ಟ್ ಸೈಡ್ ಫುಟ್ ಸ್ಟೆಪ್ ಕೇಳಿಸುತ್ತೆ. ಇವನು ಈಸಿಯಾಗಿ ನಾಕೊಂಡು ಫಿನಿಶ್ ಮಾಡ್ಕೊತೀನಿ. ಆ ಕಡೆ ಒಬ್ಬ ನಾಕಾಗಿರ್ತಾನಲ್ಲ, ಅವನಿಗೆ ಪುಷ್ ಹಾಕೋಣ ಅಂತ ಹುಕ್ ಹಾಕೊಂಡು ಮೇಲೆ ಹೋಗೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಇದು ನೋಡಿ ಗೈಸ್, ಕೆಳಗಡೆ ಬಿದ್ದೋಗ್ಬಿಟ್ಟೆ. ರೈಟ್ ಸೈಡ್ ಒಬ್ಬ ಓಡ್ತಾ ಇರ್ತಾನೆ, ಅವನು ಕವರ್ಗೆ ಹೋಗ್ತಾನೆ. ಸೊ ಅವನ ಮೇಲೆ ಒಂದು ನೇಡ್ ಕುಕ್ ಮಾಡ್ತೀನಿ. ಆದರೆ ತುಂಬ ಹೊತ್ತು ಕುಕ್ ಮಾಡಿದ್ರಿಂದ ಅದು ಅವನ ಹತ್ರ ಹೋಗಲ್ಲ. ಸೊ ಬ್ಯಾಕ್ ಹೊಡಿತೀನಿ ಗೈಸ್ ಇಲ್ಲಿಂದ. ಇಲ್ಲಿದ್ರೆ ನನಗೆ ನೇಡ್ ಬರೋ ಚಾನ್ಸಸ್ ಇರುತ್ತೆ. ಹಿಂದೆ ಹೋಗ್ಬಿಟ್ಟು ಮತ್ತೆ ಹುಕ್ ಹಾಕೊಂಡು ಮೇಲೆ ಹೋಗೋಣ ಅಂತ ಹಿಂದೆ ಹೋಗ್ತೀನಿ.
ಮತ್ತೆ ನೋಡಿ ಗೈಸ್, ಮತ್ತೆ ಹುಕ್ ಹಾಕ್ತೀನಿ, ಮತ್ತೆ ಕೆಳಗಡೆ ಬಿದ್ದೋಗ್ಬಿಡ್ತೀನಿ. ಸೊ ಇಲ್ಲಿ ಕೆಲಸ ಆಗಲ್ಲ ಅಂತ ಒಳಗಡೆ ಹೋಗ್ತೀನಿ. ಒಳಗಡೆ ಹೋಗಿ ಮೇಲ್ಗಡೆ ಹುಕ್ ಹಾಕೋಕೆ ಟ್ರೈ ಮಾಡ್ತೀನಿ. ಇಲ್ಲಿ ಈಸಿಯಾಗಿ ಮೇಲ್ಗಡೆ ಬಂದುಬಿಟ್ಟೆ. ಈ ಶಾಕಿಂದ ಒಬ್ಬ ಎನಿಮಿ ಇರ್ತಾನೆ, ಅವನಿಗೆ ನೇಡ್ ಟ್ರೈ ಮಾಡ್ತೀನಿ. ಬಟ್ ಈ ನೇಡಲ್ಲಿ ಅವನು ಸಾಯೋದಿಲ್ಲ. ಅಷ್ಟರಲ್ಲಿ ಲೆಫ್ಟ್ ಸೈಡ್ ಒಂದು ಫುಟ್ ಬರುತ್ತೆ. ಸೊ ಅವನ ಮೇಲೆ ಪುಷ್ ಆಗ್ತೀನಿ. ಗ್ರೆನೇಡ್ ನಾಕಾಯಿತು ಗೈಸ್, ಲಾಸ್ಟ್ ಒಬ್ಬ. ಆದರೆ ಈ ಸಲ ಗ್ರೆನೇಡ್ ಮಿಸ್ ಆಗೋ ಚಾನ್ಸೇ ಇಲ್ಲ ನೋಡಿ. ಇಲ್ಲಿಗೆ ಈ ಸ್ಕ್ವಾಡ್ ವೈಪ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Bye guys.